ವೀಕ್ಷಕರೇ, ನಾನೀಗ ಸುರಾನಾ ಕಾಲೇಜಿನ ಬಿಸಿಎ ಡಿಪಾರ್ಟ್ಮೆಂಟ್ನ HOD ಆಗಿರುವ ಭವ್ಯ ಅವ್ರ ಜೊತೆ ಇದ್ದೀನಿ. ಅವ್ರು ಏನು ಹೇಳ್ತಾರೆ ಕಾಲೇಜಿನ ಬಗ್ಗೆ, ಹಾಗೆ ಅವರ ಡಿಪಾರ್ಟ್ಮೆಂಟ್ ಬಗ್ಗೆ ಅವ್ರು ಏನು ಹೇಳ್ತಾರೆ ಅನ್ನೋದನ್ನು ತಿಳಿದುಕೊಳ್ಳೋಣ. Hi madam.
Hello.
ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ಎಸ್, ಹೇಳಿ ಮೇಡಮ್, ನಿಮ್ಮ ಎಕ್ಸ್ಪೀರಿಯನ್ಸ್ ಹಾಗೆ ಈ ಕಾಲೇಜಿನ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಓಕೆ, ನಾನು BCA department HOD. So ಜಾಸ್ತಿ ಬಿಸಿಎ ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ಅದಕ್ಕೆ ಮುಂಚೆ ನಮ್ಮ ಕಾಲೇಜಲ್ಲಿ ಅಕಡೆಮಿಕ್ ಎಕ್ಸಲೆನ್ಸ್ ಕೊಡ್ತೀವಿ. ಅಷ್ಟೇ ಅಲ್ದಿರ, not just academic excellence but also the overall holistic development of the students. So that is our main thing. We mold the characters of the students who are passing out. We also try to bridge the gap between the college and the corporate world. So BCA ಅಲ್ಲಿ we have 180 admissions. We have SEP scheme. ಇವಾಗ SEP ಸ್ಕೀಮಲ್ಲಿ ಸ್ಪೆಷಲೈಸೇಷನ್ ಬರುತ್ತೆ. ಸೊ ನಾವು ಯಾವುದೇ ಪ್ರೋಗ್ರಾಮ್ ತೊಗೊಳ್ಳಿ, ಬಿಕಾಮ್ or BBA or BCA, ನಮಗೆ ಸ್ಪೆಷಲೈಸೇಷನ್ಸ್ ಕೊಡ್ತೀವಿ ಸ್ಟೂಡೆಂಟ್ಸ್ಗೆ. Internship, pre placement activities, club activities ಎಲ್ಲದರಲ್ಲೂ ನಾವು ಸ್ಟೂಡೆಂಟ್ಸ್ನ ಎಂಗೇಜ್ ಮಾಡಿ ಇಟ್ಕೊತೀವಿ. ಸೊ ನಮಗೆ ರೋಟ್ರ್ಯಾಕ್ಟ್ ಕ್ಲಬ್ ಇದೆ, NCC ಇದೆ, NSS ಇದೆ, IIIC ಇದೆ. So all these clubs are keeping the students engaged. ಅವರು ಆ್ಯಕ್ಟಿವಿಟೀಸಲ್ಲೂ ಇರ್ತಾರೆ, ಅವ್ರ ಲೀಡರ್ಶಿಪ್ ಕ್ವಾಲಿಟೀಸ್ ಬರುತ್ತೆ, ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಆಗುತ್ತೆ, ಅಕಾಡೆಮಿಕ್ಸಲ್ಲೂ ಇರ್ತಾರೆ, ಸೆಮಿನಾರ್ಸ್, ವರ್ಕ್ಶಾಪ್ಸ್, IT activities. ನಮ್ಮದು ಟೆಕ್ಕಿನಿಯಾಕ್ ಅಂತ ಒಂದು ಆ್ಯನ್ಯುವಲ್ ಪ್ರೋಗ್ರಾಮ್ ಇದೆ.
ಓಕೆ.
ಸೊ ಅದು ಬಂದು inter collegiate fest. So that is always been a hit. We have at least 300 walk-ins from other colleges for only BCA. We have a college fest called Antaragni, which has 1,000 plus walk-ins.
Okay.
So it has been a very active campus ನಮ್ಮದು.
ಇನ್ನು ಇಲ್ಲಿ ಸಂಬಂಧಿಸಿದಂತೆ ಸಂಶೋಧನಾ ಕ್ಷೇತ್ರ ಏನೇನಿದೆ, ಸೊ ಅದರಲ್ಲಿ ವಿದ್ಯಾರ್ಥಿಗಳನ್ನು ಯಾವ ರೀತಿ ತೊಡಗಿಸಿಕೊಳ್ತೀರಾ ಅಂತ?
ಓಕೆ, ಸೊ ನಮಗೆ ರಿಸರ್ಚ್ ಸೆಲ್ ಇದೆ, ನಮ್ಮದು ಇನ್ಕ್ಯುಬೇಷನ್ ಸೆಂಟರ್ ಕೂಡ ಇದೆ, ಇನ್ ಆಟೋನಮಸ್ ಕ್ಯಾಂಪಸ್ಸಲ್ಲಿದೆ. ಸೊ ನಾವು ಇವ್ರಿಗೆ ರಿಸರ್ಚ್ ಪೇಪರ್ಸ್ ಮಾಡಿಸ್ತೀವಿ. ಸೊ ಸೆಕೆಂಡ್ ಇಯರಿಂದನೇ we give them opportunities. Research seed grant ಅಂತ ಇದೆ. Seed grant is a amount given. Mini ಪ್ರಾಜೆಕ್ಟ್ಸ್ಗೆ 1 lac ಕೊಡ್ತಾರೆ, ಮೇಜರ್ ಪ್ರಾಜೆಕ್ಟ್ಸ್ಗೆ 2 ಲ್ಯಾಕ್ಸ್ ಕೊಡ್ತಾರೆ. ಸೊ ರಿಸರ್ಚ್ ಪ್ರಾಜೆಕ್ಟ್ಸ್ ಮಾಡಿದ್ರೆ ಅವ್ರಿಗೆ ಕಾಲೇಜ್ ಕಡೆಯಿಂದ ಅವ್ರಿಗೆ ಏನೇ ಖರ್ಚಿದ್ರು ರಿಸರ್ಚ್ ಮಾಡೋದಕ್ಕೆ ಕಾಲೇಜ್ ನೋಡ್ಕೊಳ್ಳುತ್ತೆ. ಸೊ ಇದನ್ನು ಅವರು ಜರ್ನಲ್ಸಲ್ಲಿ ಪಬ್ಲಿಷ್ ಮಾಡ್ಬೋದು. ಅವ್ರಿಗೆ ಇನ್ನೂ ರಿಸರ್ಚ್ ಇಂಟ್ರೆಸ್ಟ್ ಇತ್ತು ಅಂದರೆ ಇನ್ಕ್ಯುಬೇಷನ್ ಸೆಂಟ್ರಲ್ಲಿ ಕೆಲಸ ಮಾಡ್ಬೋದು. ಇನ್ನೂ ಇಂಟ್ರೆಸ್ಟ್ ಇತ್ತು ಅಂದರೆ college will give them majority support from their side, whatever is required.
ಈಗ ನೀವು ಶಿಕ್ಷಕರಾಗಿ ನಿಮ್ಮ ವಿದ್ಯಾರ್ಥಿಗಳ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಓಕೆ, I am very happy with my students. Overall discipline ಇರ್ಬೋದು, ಓದೋದ್ರಲ್ಲಿರ್ಬೋದು, ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಇರ್ಬೋದು, ಸ್ಪೋರ್ಟ್ಸ್ ಇರ್ಬೋದು, they have never disappointed. So I am very happy with my students.
Okay, ಇನ್ನು ಸುರಾನ ಕಾಲೇಜ್ಗೆ ಜಾಯ್ನ್ ಆಗಬೇಕು ಅಂತ ಸಾಕಷ್ಟು ಮಂದಿ ಕಾಯ್ತಾ ಇರ್ತಾರೆ. ಬಟ್ ಅವ್ರಿಗೆಲ್ಲ ಒಂದು ಭಯ, ಯೂಶಲಿ ಫಸ್ಟ್ ಕಾಲೇಜ್ ಅಂದ ತಕ್ಷಣ ಹೇಗಿರುತ್ತೋ ಏನೋ ಅನ್ನೋ ಭಯ ಎಲ್ಲ ವಿದ್ಯಾರ್ಥಿಗಳಲ್ಲಿ ಇದ್ದೇ ಇರುತ್ತೆ. ಸೊ ನೀವು ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಕಾಲೇಜ್ಗೆ ಎಂಟರ್ ಆಗಬೇಕಂದ್ರೆ ಭಯ ಇರೋದು ಕಾಮನ್. ಯಾವ ಕಾಲೇಜ್ ಸೆಲೆಕ್ಟ್ ಮಾಡಿದ್ರೂ ಅದೊಂದು ಫಿಯರ್, ಒಂದು ಆ್ಯಂಗ್ಸೈಟಿ ಇದ್ದೇ ಇರುತ್ತೆ. ಏನು ಯೋಚನೆ ಮಾಡಬೇಡಿ. Those are joining Surana College, we are here. We are not just your teachers, we are also your mentors and friends. So ನಾವು ಎಲ್ಲ ಆಗಿರ್ತೀವಿ. ನಿಮ್ಮ ಪೇರೆಂಟ್ಸ್ ಆದಮೇಲೆ ನೆಕ್ಸ್ಟ್ ನಿಮಗೆ ಬಗ್ಗೆ ಕೇರ್ ಮಾಡೋದಂದರೆ ನಾವೇ. So please come join Surana.
Thank you, madam, thank you so much.